Nikhil Kumaraswamy ನೇತೃತ್ವದಲ್ಲಿ ನಾವೆಲ್ಲ ಒಂದು ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದೀವಿ. ನಾವು ಮಂಜುನಾಥ ಸ್ವಾಮಿ ಭಕ್ತರು, ಅಣ್ಣಪ್ಪ ಸ್ವಾಮಿ ಭಕ್ತರು. ನಮ್ಮ ಕಾವಂದ್ರ ಬಗ್ಗೆ ನಮಗೆ ಅಗಾಧವಾದಂಥ ಒಂದು ಭಕ್ತಿ ಭಾವನೆ ಇದೆ. ಅವ್ರು MP ಆಗಿದ್ದರು, ಮಂತ್ರಿ ಸ್ಥಾನ ಅಲಂಕರಿಸಿದ್ರು, ನನಗೆ ಅವರಲ್ಲಿ ಆ ಭಕ್ತಿ ಬಂದ್ಬಿಟ್ಟಿದೆ, ಅದು ಚೇಂಜ್ ಆಗಲ್ಲ. ನಿಮ್ಗೆ ಆ ರೀತಿ ಇದ್ದರೆ ನಾನು ಯಾಕಿದೆ ಅಂತ ನಾನು ಕೇಳ್ತೀನಿ, ನನಗೆ ಯಾಕೆ ಆ ಥರ ಆಯ್ತು ಅಂತ ನೀವು ಕೇಳೋಕ್ಕಾಗತ್ತಾ? ಅವಹೇಳನಕಾರಿ ಮಾತುಗಳನ್ನು ಆಡಿದಂಥ ಸುಮಾರು ತಿಳಿಗೇಡಿಗಳು, ಸಮಾಜಘಾತಕರು ಅಂತ ಹೇಳ್ತೀನಿ. ನೀವೆಲ್ಲ ಇಷ್ಟೆಲ್ಲ ಏನೇನು ಹೇಳಿದರೆ ಅವಾಗ ನಾವೆಲ್ಲ ಬಾಯಿ ಮುಚ್ಕೊಂಡೆ. ಇಡೀ ಅಜೆಂಡಾ ಈಗ ಅರ್ಥ ಆಗ್ತಾ ಬಂತು. ಇಂಥ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಅವರೆಲ್ಲ ಭಕ್ತಿಗೆ ಧಕ್ಕೆ ಆಗ್ತಕ್ಕಂಥ ಒಂದು ಕಾರ್ಯವನ್ನು ಯಾರೋ ಸಮಾಜಘಾತಕರು ಮಾಡ್ತಾರೆ ಅಂದಾಗ ನಾವು ಬಾಯಿ ಮುಚ್ಕೊಂಡು ಕೂರೋದು ಅಷ್ಟು ಸರಿ ಕಾಣೋದಿಲ್ಲ. ಲಕ್ಷಾಂತರ ಭಕ್ತರ ಒಂದು ಮನಸ್ಸಿಗೆ ಅರ್ಟ್ ಮಾಡಿದ್ದೀನಿ. ಅವ್ನು ಯಾವನ್ನ ಕರ್ಕೊಂಬಂದು ಸಾವಿರಾರು ಹೆಣಗಳನ್ನು ನಾನು ಊತಿದ್ದೀನಿ ಅಂತೇಳಿ. Practically is it possible? ಒಬ್ಬನೇ ಮನುಷ್ಯ ಸಾವಿರಾರು ಹೆಣಗಳನ್ನು ಬಿಸಾಡೋಕ್ಕೂ ಸಾಧ್ಯ ಇಲ್ಲ ರೀ. ಆ ಒಂದು ಬಾಡಿಯನ್ನು ಹೊತ್ಕೊಂಡು ಹೋಗಕ್ಕೆ ಎಷ್ಟು ಜನ ಬೇಕು, ಗುಂಡಿ ತೆಗಿಯೋಕೆ ಎಷ್ಟು ಜನ ಬೇಕು? ನಾನು ಇಂಥವ್ರ ಸಹಾಯದಿಂದ ಇನ್ನು ಮಾಡಿದ್ದೀನಿ ಅಂತ ಅವನಾರ ಹೇಳ್ಬೇಕಲ್ಲ. ಧರ್ಮಸ್ಥಳ ಕೆಟ್ಟ ಹೆಸರು ತರಬೇಕು, ಕಾವಂದ್ರೆ ಕೆಟ್ಟ ಹೆಸರು ತರಬೇಕು ಅಂತ ಷಡ್ಯಂತ್ರ ಅಂದೆ ಮತ್ತೇನು ಅಂತ ಹೇಳ್ಬೇಕು ನಾವು? ಯಾರಿಗೆ ಮಾತಾಡೋಕೆ ಬರಲ್ಲ, ಯಾರಿಗೆ ಬೈಯಕ್ಕೆ ಬರಲ್ಲ. ಒಬ್ಬ ಮನುಷ್ಯನ ಬೈದಿದ ಮಾತ್ರಕ್ಕೆ, ಒಬ್ಬ ಮನುಷ್ಯನ ಕೆಟ್ಟ ಪದಗಳಿಂದ ಹೇಳಿದ ಮಾತ್ರಕ್ಕೆ ಯಾರು ದೊಡ್ಡರಾಗೋದಿಲ್ಲ. ಇಂಥ 100 ಶಕ್ತಿ 1000 ಶಕ್ತಿಗಳು ಬಂದರೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಭಕ್ತರನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಸರಿಗ ಧರ್ಮಸ್ಥಳಕ್ಕೆ ನಾನು ಹೊಸದಾಗಿ ಏನು ಹೋಗ್ತಾ ಇಲ್ಲ. ಭಾಳ ಚಿಕ್ಕಂದಿನಿಂದಲೂ ಧರ್ಮಸ್ಥಳ ಹೋಗ್ತಕ್ಕಂಥದ್ದು ನಮ್ಮ ಕುಟುಂಬದಲ್ಲಿ ಬೆಳೆಸ್ಕೊಂಡು ಬಂದಿದ್ದೀವಿ. ನಮ್ಮ ಪಕ್ಷದ ವತಿಯಿಂದ ನಮ್ಮ ಹಿರಿಯ ನಾಯಕರಾಗಿದ್ದ ದೇವೇಗೌಡರು, ಕುಮಾರಸ್ವಾಮಿಯವರು, ಅವರು ಮಂಜುನಾಥ ಸ್ವಾಮಿ ಭಕ್ತರೇ. ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಾವೆಲ್ಲ ಒಂದು ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದೀವಿ. ನಮ್ಮ ex-MLAಗಳು, ಮಿನಿಸ್ಟರ್ಸು, MLAಗಳು, ಎಲ್ಲರೂ ಪಕ್ಷದ ಕಾರ್ಯಕರ್ತರು ಎಲ್ಲ. ಇದರಲ್ಲಿ ವಿಶೇಷ ಏನಿಲ್ಲ. ನಮ್ಮದೇನಂತ ಹೇಳಿದ್ರೆ ಭಾಳ ನಾವು ಮಂಜುನಾಥ ಸ್ವಾಮಿ ಭಕ್ತರು, ಅಣ್ಣಪ್ಪ ಸ್ವಾಮಿ ಭಕ್ತರು. ವಿಶೇಷವಾಗಿ ನಮ್ಮ ಕಾವಂದರು ಬಗ್ಗೆ ನಮಗೆ ಅಗಾಧವಾದಂಥ ಒಂದು ಭಕ್ತಿ ಭಾವನೆ ಇದೆ. ಮಂಜುನಾಥ ಸ್ವಾಮಿಗೆ ಯಾವ ರೀತಿ ನಾವು ಕೈ ಮುಗಿತೀವಿ ಹಂಗೇ ಅವರಿಗೆ ಕೈ ಮುಗಿತಕ್ಕಂಥದ್ದು ನಮ್ಮ ಬೇರೆ ಬೇರೆಯವ್ರದ್ದು ಅಭಿಪ್ರಾಯ. ಬೇರೆ ಬೆಳಗ್ಗೆ ಬೇರೆ ಕ್ವಶನ್ನು ಕೇಳಿದರು. ಅವರೊಬ್ಬರು ನಿಮ್ಮಂಗೆ ಮನುಷ್ಯರಲ್ವ, ಅವರೊಬ್ಬರು MP, ನಿಮಗೆ ಆ ರೀತಿ ಕಾಣ್ತಾರೆ, ನನಗೆ ಈ ರೀತಿ ಕಾಣ್ತಾರೆ, ನಿಮಗೆ ಕಾಣೋದು ತಪ್ಪು ಅಂತ ಹೇಳೋಕ್ಕಾಗ್ತ ನಾನು? ಹೌದು, ನನಗೆ ಆ ರೀತಿ ಆ ಭಾವನೆ. ಅವ್ರು MP ಆಗಿದ್ದರು, ಮಂತ್ರಿ ಸ್ಥಾನ ಅಲಂಕರಿಸಿದ್ರು, ನನಗೆ ಅವರಲ್ಲಿ ಆ ಭಕ್ತಿ ಬಂದ್ಬಿಟ್ಟಿದೆ, ಅದು ಚೇಂಜ್ ಆಗಲ್ಲ. ಆ ರೀತಿ ನನಗಿದೆ. ನಿಮ್ಗೆ ಆ ರೀತಿ ಇದ್ದರೆ ನಾನು ಯಾಕಿದೆ ಅಂತ ನಾನು ಕೇಳ್ತೀನ?
ನನಗೆ ಯಾಕೆ ಆ ಥರ ಆಯ್ತು ನೀವು ಕೇಳೋಕ್ಕಾಗತ್ತಾ? ಅಲ್ಲ ಅಲ್ಲ. ಹಾಗಾಗಿ ಕಾವಂದರಿಗೆ ಅವರ ಇಡೀ ಕುಟುಂಬವನ್ನು ಮತ್ತು ಧರ್ಮಸ್ಥಳದ ವಿಚಾರದಲ್ಲಿ ನಮಗೆಲ್ಲ ಇಷ್ಟೊಂದು ಅಗಾಧವಾದ ಭಕ್ತಿ ಇರ್ತಕ್ಕಂಥದ್ದು, ಅವ್ರ ಬಗ್ಗೆ ಪೂಜ್ಯರ ಒಂದು ಭಾವನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವಹೇಳನಕಾರಿ ಮಾತುಗಳನ್ನು ಆಡಿದಂಥ ಸುಮಾರು ತಿಳಿಗೇಡಿಗಳು, ಸಮಾಜಘಾತಕರು ಅಂತಲೇ ನಾನು ಹೇಳ್ತೀನಿ ಅವ್ರನ್ನ. ನಾನು ಅವ್ರಿಗೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಎಷ್ಟೆಲ್ಲ ಏನೇನು ಹೇಳಿದರೆ ಅವಾಗ ನಾವೆಲ್ಲ ಬಾಯಿ ಮುಚ್ಕೊಂಡಾಯಿತು. ಯಾಕೆ ಒಬ್ಬರ ಮೇಲೆ ಒಂದು ಆರೋಪ ಮಾಡಿದಾಗ ಅವ್ರ ಹತ್ರ ಏನೋ ಪುರಾವೆಗಳಿರ್ಬೋದು, ಪುರಾವೆಗಳಿದ್ದರೆ ಅದನ್ನೆಲ್ಲ ಕೊಡಲಿ. ಪುರಾವೆಗಳಲ್ಲಿ ಇದ್ದಂಥ ಕೊಡ್ತಕ್ಕಂಥ ರೈಟ್ಸ್ ಇದೆ, ಒಬ್ಬ ಮನುಷ್ಯನ rights, we should not curtail their rights. ಆ ರೈಟ್ ಪ್ರಕಾರ ಅವರು ಹೋಗ್ತಾ ಇದ್ದಾರೆ ಅಂತ ನಾವು ಭಾವನೆ ಮಾಡಿದ್ದು. ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕನ್ನು ನಾವು ಯಾರೂ ಮೊಟಕುಗೊಳಿಸ್ಬಾರ್ದು. ಆ ರೀತಿ ನಾವು. ಆದರೆ ನೀವು ಒಂದು ಹಿಡನ್ ಅಜೆಂಡಾ ನಮಗೆ ಅರ್ಥ ಆಗಿಲ್ಲ. ಹಿಡನ್ ಅಜೆಂಡಾ ಈಗ ಅರ್ಥ ಆಗ್ತಾ ಬಂತು. ಅರ್ಥ ಆಗ್ತಕ್ಕಂಥ ಬಂದಂಥ ಸಂದರ್ಭದಲ್ಲೂ ಕೂಡ ಇಂಥ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಾವಿರಾರು ಕೆಲಸಗಾರರು ಇದ್ದಾರೆ, ಇನ್ಕ್ಲೂಡಿಂಗ್ ಅಲ್ಲಿರುವ ವಾಚ್ಮನ್ ಇರ್ಬೋದು, ಬೇರೆ ಇರ್ಬೋದು. ಅವರೆಲ್ಲ ಭಕ್ತಿಗೆ ಧಕ್ಕೆ ಆಗ್ತಕ್ಕಂಥ ಒಂದು ಕಾರ್ಯವನ್ನು ಯಾರೋ ಸಮಾಜಘಾತಕರು ಅವರು ಮಾಡ್ತಾರೆ ಅಂದಾಗ ನಾವು ಬಾಯಿ ಮುಚ್ಕೊಂಡು ಕೂರೋದು ಅಷ್ಟು ಸರಿ ಕಾಣೋದಿಲ್ಲ. ನಾವು ಇಲ್ಲಿವರೆಗೆ ಇದ್ದು ಬಾಯಿ ಮುಚ್ಕೊಂಡೇ ಇದ್ದು, ನಾವ್ಯಾಕೆ ಅದ್ರ ಬಗ್ಗೆ ಮಾತಾಡಬಾರ್ದು ಅಂತೇಳಿ. ಇನ್ನೂ ನಿಮ್ಮದು ಅದೇ ರೀತಿ ಭಾವನೆಗಳಿದ್ದರೆ ನಾವೇನು ಮಾಡಬೇಕು? ಲಕ್ಷಾಂತರ ಭಕ್ತರ ಒಂದು ಮನಸ್ಸಿಗೆ ಅರ್ಟ್ ಮಾಡಿದ್ದೀರಿ ನೀವು, ಅಲ್ಲಿ ಆ ಕ್ಷೇತ್ರಕ್ಕೆ ಅರ್ಟ್ ಮಾಡಿದ್ದೀರಿ. ಹಾಗಾಗಿ ನಾವು ಇವತ್ತು ಕಾವಂದರು ಪಾಪ ಅವರು ಎಲ್ಲರನ್ನೂ ಒಂದೇ ಸಮ ನೋಡ್ತಕ್ಕಂಥ ಸನ್ನಲ್ಲಿ, ಆಮೇಲೆ ಸಮಾಜಮುಖಿಯಾಗಿ ಹತ್ತಾರು ಕಾರ್ಯಗಳನ್ನು ಸರ್ಕಾರ ಮಾಡೋಕ್ಕಾಗದೇ ಇರತಕ್ಕಂಥ ಅನೇಕ ಕೆಲಸಗಳನ್ನು ಅವರು ಸಾರ್ವತ್ರಿಕವಾಗಿ ಮಾಡಿದ್ದಾರೆ. ಅದು ಮಹಿಳೆಯರಿಗೆ ಸ್ವಾವಲಂಬನೆಯನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಕೆರೆ ಕೆರೆಗಳ ಪುನಶ್ಚೇತನಗೊಳಿಸ್ತಕ್ಕಂಥದ್ದು ಇರ್ಬೋದು, ಲಕ್ಷಾಂತರ ಮಕ್ಕಳು ಓದ್ತಕ್ಕಂಥ ಮಕ್ಕಳಿಗೆ ಅವರು ಅಲ್ಲಿ ಯಾರೋ ಮೊನ್ನೆ ಯಾವುದೋ ಒಂದು ಟಿವಿನಲ್ಲಿ ನೋಡಿದೆ ನಾನು, ಏನು ಅವರೇನು ಫ್ರೀ ಓದಿಸ್ತಾರೇನ್ರಿ ಅಂತ ಯಾರೋ ಒಬ್ಬರು ಕ್ವಶನ್ ಮಾಡಿದರು. ಅಲ್ಲಿ ಹೋಗಿ ನೋಡಬೇಕು, ಅವರಿಗೆ ಫ್ರೀ ಓದತಕ್ಕಂಥ ಸ್ಕೂಲು ಮತ್ತು ಅದೇನು ಯಾವುದೇ ರೀತಿಯಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನ್ ಹಿಂದೆ ಬಿದ್ದಿಲ್ಲ. ಫ್ರೀ ಓದಿಸ್ತಕ್ಕಂಥ ಸ್ಕೂಲೇ ಬೇರೆ ಇದೆ, ಹಣವನ್ನು ವ್ಯಯ ಮಾಡ್ತಕ್ಕಂಥ ಕಾಲೇಜುಗಳೇ ಬೇರೆ ಇದ್ದಾವೆ. ಅಲ್ಲಿಗೆ ಹೋಗೋರು ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಹೋಗೋರು ಇಲ್ಲಿ ಹೋಗ್ತಾರೆ. ಗುರುಕುಲದಲ್ಲಿ ಯಾರು ಓದ್ತಾ ಇದ್ದಾರೆ ಅಲ್ಲಿ ಹೋಗಿ ನೋಡಿ.
ಗುರುಕುಲದಲ್ಲಿ ಇರ್ತಕ್ಕಂಥ ಮಕ್ಕಳೆಲ್ಲರೂ ಕೂಡ ಎಲ್ಲ ಬಡವ್ರ ಮಕ್ಕಳು, ನಿರ್ಗತಿಕರ ಮಕ್ಕಳು ಅಲ್ಲಿ ಹೋಗಿ ಸೇರಿದ್ದಾರೆ. ಬಟ್ ಉತ್ತಮವಾದ ಕ್ವಾಲಿಟಿ ಆಫ್ ಎಜುಕೇಷನ್ ತಗೊಂಡು ಸಮಾಜದಲ್ಲಿ ಭಾಳ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಈ ಹಿನ್ನೆಲೆಯನ್ನೆಲ್ಲ ನೋಡ್ಬೇಕಾಗ್ತದೆ ನಾವು. ಇದೆಲ್ಲ ಸಮಾಜದ ಕೆಲಸ ಮಾಡಿಲ್ವ ಅವರು? ಮಾಡಿದ್ದಾರೆ. ದೇವಸ್ಥಾನ ಕಟ್ಟಿದ್ದಾರೆ, ಎಲ್ಲ ಡಬ್ಬಿಗಡಿಗೆ ಕಾಣಿಕೆ ಹಾಕಿದರು, ಅದ್ರ ಮುಖಾಂತರ ಕಟ್ಟಿದರು. ಡಬ್ಬಿಗಡಿಗೆ ಕಾಣಿಕೆಯನ್ನು ಭಾಳಷ್ಟು ದೇವಸ್ಥಾನಗಳಿಗೆ ಹಾಕ್ತೀವಿ ನಾವು. ಅನ್ನದಾನ ಕಾರ್ಯಕ್ರಮ ಇರ್ಬೋದು, ಇದನ್ನೆಲ್ಲ ಭಾವನೆಗಳು ನಾವು ಮತ್ತೆ ಅನನ್ಯ ಭಕ್ತಿಯಿಂದ ಅಲ್ಲಿ ಕೊಡ್ತಕ್ಕಂಥ ಪ್ರಸಾದವನ್ನು ಸೇವನೆ ಮಾಡಿದಾಗ ನಮಗೆ ಏನೋ ಮಹದಾನಂದ ಆಗ್ತದೆ. ಊಟ ಅಂತ ನಾವು ಮಾಡಲ್ಲ, ಅಲ್ಲಿ ಪ್ರಸಾದ ಅಂತ ಮಾಡ್ತೀವಿ. ಊಟ ಬೇರೆ, ಪ್ರಸಾದ ಬೇರೆ. ಆ ಪ್ರಸಾದವನ್ನು ಸ್ವೀಕರಿಸಿದಾಗ ನಮಗೊಂಥರ ಮನಸ್ಸಿಗೆ ಒಂದು ಏನೋ ಆನಂದ ಮತ್ತು ಭಾಳ ಭಕ್ತಿ ಭಾವನೆಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ನನ್ನಂಥ ನೂರಾರು ಸಾವಿರಾರು ಲಕ್ಷಾಂತರ ಭಕ್ತರ ಮನಸ್ಸಿನ ಮೇಲೆ ಗಾಯ ಮಾಡಿದ್ದೀರಿ ನೀವು, ಅದು ಸರಿಯಲ್ಲ. ಮತ್ತು ಕಾವಂದ್ರಿಗೆ ಅವರಿಗೆ ಮತ್ತು ಅವ್ರ ಕುಟುಂಬವನ್ನು ತುಂಬ ಅವಹೇಳನಕರ ರೀತಿಯಲ್ಲಿ ಮಾತಾಡಿದ್ದೀರಿ. ಅವರು ಇವತ್ತು ಅದಕ್ಕೋಸ್ಕರ ಇವತ್ತು ಅವರಿಗೊಂದು ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ, ಈ ಧರ್ಮಸ್ಥಳದ ಜೊತೆ ನಾವಿದ್ದೇವೆ, ಧರ್ಮಸ್ಥಳಕ್ಕೆ ಯಾವತ್ತೂ ಅಪಚಾರ ಆಗೋದಕ್ಕೆ ನಾವು ಬಿಡೋದಿಲ್ಲ ಅನ್ನೋ ವಿಚಾರವನ್ನು ನಾವೆಲ್ಲ ಸೇರಿ ತಿಳಿಸ್ಬೇಕು ಅಂತೇಳಿ ನಾವು ಹೋಗ್ತಾಯಿದ್ದೀವಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಷಡ್ಯಂತ್ರ ಅಲ್ಲದೆ ಬೇರೆ ಏನೂ ಅಲ್ಲ ಇದು. I don't know whether they are after money, ಯಾರು ಯಾವುದಕ್ಕೆ ಮಾಡಿದ್ರು ಬಿಟ್ಟಿದ್ರು ಅದೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ, ಗೊತ್ತಿಲ್ಲದಿದ್ದು ನಾವು ಹೇಳ್ಬಾರ್ದು, ವಿನಾಕಾರಣ ಮಾತಾಡಬಾರ್ದು. ಅವನು ಯಾವನ್ನ ಕರ್ಕೊಂಬಂದು ಸಾವಿರಾರು ಹೆಣಗಳನ್ನು ನಾನು ಊತಿದ್ದೀನಿ ಅಂತ ಹೇಳ್ದೆ. Practically is it possible? ಆಲೋಚನೆ ಮಾಡಬೇಕು. ಒಬ್ಬನೇ ಮನುಷ್ಯ ಸಾವಿರಾರು ಹೆಣಗಳನ್ನು ಬಿಸಾಡೋಕ್ಕೂ ಸಾಧ್ಯ ಇಲ್ಲ ರೀ, ತಗೊಂಡೋಗಿ ಬಿಸಾಡೋಕ್ಕೂ ಸಾಧ್ಯ ಇಲ್ಲ. ಗುಂಡಿ ತೆಗೆದು ಉಣಿದ್ದೀನಿ ಅಂತ ಹೇಳ್ಬೇಕಾರೆ ಆ ಒಂದು ಬಾಡಿಯನ್ನು ಹೊತ್ಕೊಂಡು ಹೋಗೋಕೆ ಎಷ್ಟು ಜನ ಬೇಕು, ಗುಂಡಿ ತೆಗಿಯೋಕೆ ಎಷ್ಟು ಜನ ಬೇಕು? ನಾನು ಇಂಥವ್ರ ಸಹಾಯದಿಂದ ಇನ್ನು ಮಾಡಿದ್ದೀನಿ ಅಂತ ಅವನಾರ ಹೇಳ್ಬೇಕಲ್ವ? ಅದು ಯಾವುದು ಹೇಳಿಲ್ಲ. ಇದನ್ನು ಯಾರು ನಂಬೋಕ್ಕಾಗ್ತದ? ಆಮೇಲೆ ಸಾವಿರಾರು ಹೆಣಗಳನ್ನು ಅಲ್ಲಿ ತಂದಾಕಿ ನಿಂದೆ ಅಂತೇಳಿದರೆ ಅದನ್ನು ಎಷ್ಟು ಬಾಲಿಶ ಹೇಳಿಕೆ ಇರ್ಬೋದು ಅದು. ಅಂಥವ್ರನ್ನ ಇಟ್ಕೊಂಡು ಇವರೆಲ್ಲ ಮಾಡ್ಬೇಕಾದ್ರೆ ಅದನ್ನು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು, ಕಾವಂದ್ರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಅದೇ ಷಡ್ಯಂತ್ರ ಅಲ್ಲದೆ ಮತ್ತೇನು ಅಂತ ಹೇಳ್ಬೇಕು ನಾವು. ನಿಮ್ಗೆ ಏನೇನು ದಾಖಲೆಗಳಿದೆ ದಾಖಲೆಗಳನ್ನೆಲ್ಲ ಬಿಫೋರ್ ಪ್ರಾಪರ್ ಫೋರಮ್ ಎಲ್ಲಿ ವಿಶ್ವಾಸ ಇದೆ ಅಲ್ಲಿ ಕೇಳ್ಬೋದಿತ್ತಲ್ಲ.
ಹಾದಿಲಿ ಬೀದಿಲೆಲ್ಲ ಯಾಕೆ ಚರ್ಚೆ ಮಾಡಬೇಕಾಗಿತ್ತು? ಹಾದಿ ಬೀದಿಗೆಲ್ಲ ತಿಳಿಸೋದಲ್ಲ, ನೀವು ಒಂದು ಅಲ್ಲಿ ಕೊಡಿ, ಅವ್ರು ಎನ್ಕ್ವೈರಿ ಮಾಡ್ತಾರೆ. ಅವ್ರು ಎನ್ಕ್ವೈರಿ ಮಾಡಲಿಲ್ಲ, ಪ್ರಾಪರ್ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತ ಹೇಳಿದಾಗ ನೀವು, ನಾನು ಇಷ್ಟೆಲ್ಲ ಪ್ರಯತ್ನದ ನಡುವೆ ನನಗೆ ಯಾವ ಏಜೆನ್ಸಿಗಳು ನನಗೆ ಸಹಾಯ ಮಾಡಲಿಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡಲಿಲ್ಲ, ಅವರ ಅಧಿಕಾರಿಗಳೆಲ್ಲ ಈ ರೀತಿ ಕೈ ಚೆಲ್ಲಿದರು ಅಂದರೆ ಆಗ ನೀವು ಪಬ್ಲಿಕ್ಕಲ್ಲಿ ಹೇಳಿ ನನ್ನ ಹತ್ರ ಇಂತಿಂಥ ದಾಖಲೆಗಳಿದೆ, ಹಿಂಗೆಲ್ಲ ಇದೆ ಅಂಥೇಳಿ. ಖಂಡಿತ ಅಲ್ಲಿ ಯಾರು ಅದು ರೇಪ್ ಆಗಿರ್ಬೋದು ಅಥವಾ ಇನ್ನೊಂದು ಸಾವಾಗಿರ್ಬೋದು, ಆ ಕುಟುಂಬದ ಪರವಾಗಿ ಈವನ್ ಕಾವಂದ್ರಿಂದ ಹಿಡಿದು ಧರ್ಮಸ್ಥಳಕ್ಕಿರ್ತಕ್ಕಂಥ ಅನೇಕ ಭಕ್ತರು ಕೂಡ ಅವ್ರ ಪರವಾಗಿದ್ದೀವಿ, ಅವ್ರ ಜೊತೇಲಿದ್ದೀವಿ, ಅವ್ರ ನೋವಿನ ಜೊತೆಯಲ್ಲಿದ್ದೀವಿ. ಅದು ಸತ್ಯ ಬರಬೇಕು, ಅದು ಯಾರೇ ಮಾಡಿದ್ರು ಶಿಕ್ಷೆ ಆಗಬೇಕು ಅನ್ನೋ ವಿಚಾರದಲ್ಲಿ ಇನ್ಕ್ಲೂಡಿಂಗ್ ಮಾನ್ಯ ವೀರೇಂದ್ರ ಹೆಗ್ಗಡೆ, ನಮ್ಮ ಕಾವಂದರು ಅಂತಲೇ ನಾವು ಕರೆಯೋದು ಅವ್ರನ್ನ, ಕಾವಂದರು ಸೇರ್ಕೊಂಡು ಅಲ್ಲಿರ್ತಕ್ಕಂಥ ಎಲ್ಲರೂ ಭಕ್ತಾದಿಗಳು ನಾವು ಇದ್ದೇವೆ, ನಾವೇನು ಹೊರತಾಗಿಲ್ಲ. ಯಾರಿಗೆ ಮಾತಾಡೋಕ್ಕೆ ಬರಲ್ಲ, ಯಾರಿಗೆ ಬೈಯೋಕ್ಕೆ ಬರಲ್ಲ. ಒಬ್ಬ ಮನುಷ್ಯನ ಬೈದಿದ ಮಾತ್ರಕ್ಕೆ, ಒಬ್ಬ ಮನುಷ್ಯನ ಕೆಟ್ಟ ಪದಗಳಿಂದ ಹೇಳಿದ ಮಾತ್ರಕ್ಕೆ ಯಾರೂ ದೊಡ್ಡರಾಗೋದಿಲ್ಲ. ಅದು ಅರಿವು ಬೇಕಾಗ್ತದೆ. ಆಮೇಲೆ ನನ್ನ ಇತಿಮಿತಿನೂ ನೋಡಬೇಕಾಗ್ತದೆ. ನಾನು ಇಂಥ ಒಂದು ದಾಖಲೆಗಳನ್ನು ಇಟ್ಟು ಕೂಡ ನನ್ನ ಮನಸ್ಸಿಗೆ ಈ ಥರ ಮಾಡಿದರು, ಹಿಂಗೆ ಮಾಡಿದರು, ಕಾನೂನು ಹಿಂಗೆಲ್ಲ ನಮಗೆ ಸಹಾಯ ಮಾಡಲಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಅನ್ಯಾಯ ಆಗಿದೆ ಅಂದರೆ ಪ್ರತಿಭಟನೆ ಮಾಡಿದರೆ ನಿಮ್ಮ ಜೊತೆ ಸಾವಿರಾರು ಜನನೂ ಕೂಡ ಸೇರ್ತಾರೆ. ಈಗ ಯಾರ್ಯಾರು ಬ್ಲೈಂಡಾಗಿ ಸೇರ್ಕೊಂಡಿದ್ರು, ಬ್ಲೈಂಡ್ ಹೋಗಿದ್ರು ಬ್ಲೈಂಡಾಗಿ, ಅವ್ರಿಗೆಲ್ಲರಿಗೂ ಅರ್ಥ ಆಗ್ತಾಯಿದೆ ಈಗ what exactly the situation ಅಂತ. ಇನ್ನು ಕೆಲವೇ ದಿನಗಳಲ್ಲಿ ಆಚೆ ಬರ್ತದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.